ಇಲ್ಲಿ ನಾನು ಮನುಷ್ಯರ ಬಗ್ಗೆನೇ ಮಾತಾಡ್ತೀನಿ.
ಹೆಂಗಪ್ಪ ಮನುಷ್ಯರ ಬಗ್ಗೆ?
ಗಂಡ ಹೆಂಡತಿಗೆ ಒಬ್ಬ ಗಂಡಸ್ ಮಗ ಹುಟ್ಟಿ ಬಂದ.
ಒಬ್ಬನೇ ರೀ?
ಒಬ್ಬನೇ.
ಹೌದು.
ಆ ಮಗ ಹುಟ್ಟದ ಕೂಡಲೇನೆ ತಾಯಿ ಇದ್ದಕ್ಕಿ ತೀರ್ಕೊಂಡ್ರು.
ಹೌದಪ್ಪ, ಹೌದು, ತಿಳ್ಕೊಂಡು.
ಲಿಂಗೈಕಾದಳು.
ಹೌದು.
ಲಿಂಗೈಕಾದ ಕೂಡಲೇನೆ ಅಪ್ಪ ವಿಚಾರ ಮಾಡ್ತಾನ.
ಹ್ಮ್. ಏನ್ ವಿಚಾರ ಮಾಡ್ತಾನ?
ಮನುಷ್ಯ ವಿಚಾರ ಮಾಡ್ತಾನ.
ಏನತ್ತ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ.
ಐತಿ.
ತಾಯಿ ನೆನಪೇ ಬರಲಾರ್ದಂಗ ಇವನಿಗೆ ಬೆಳೆಸ್ಬೇಕು ಅಂತೇಳಿ ತಂದಿ ಮಗನಿಗೆ ಸಾಲಿಗೆ ಹಚ್ಚದ.
ಹೌದು, ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ, ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದಪ್ಪ, ಹೌದು.
ಊರಾಗ 10ನೇ ಸಾಲಿ ಮುಗೀತು.
ಹ್ಮ್.
ಮಗ ಹೇಳ್ತಾನ, ಯಪ್ಪಾ, ಊರಾಗ 10ನೇ ತನನೇ ಸಾಲಿ ಐತಿ, 10th ತನ ಅಷ್ಟೇ ಅದ.
ಏನ್ ಹೇಳ್ದ? ಹ್ಮ್. ಐತಿ. ಹೌದು.
ಮುಂದಿನ ಶಿಕ್ಷಣಕ್ಕಾಗಿ ನಾನು ಎಲ್ಲಿ ಹೋಗ್ತೀನಿ?
ಹುಕ್ಕೇರಿಗೆ.
ಹುಕ್ಕೇರಿಗೆರೆ ಹೋಗ್ತೀನಿ, ಚಿಕ್ಕೋಡಿಗೆರೆ ಹೋಗ್ತೀನಿ ಅಂದ.
ಹೌದು.
ಅವಾಗ ಇಲ್ಲೇ ಕಲಿಸ್ಬೇಕಾದ್ರೆ ಕೂಲಿ ನಾಲಿ ಮಾಡ್ಯಾನ.
ಮಾಡ್ಯಾನ.
ಮಗ ಚಿಕ್ಕೋಡಿಗೆ ಹೋಗ್ತೀನಿ ಅಲ್ಲಕತ್ತಾನ, ಹುಕ್ಕೇರಿಗೆ ಹೋಗ್ತೀನಿ ಅಲ್ಲಕತ್ತಾನ.
ಹೌದು.
ಅಲ್ಲಿ ರೊಕ್ಕ ಜಾಸ್ತಿ ಬೇಕು.
ಬೇಕು.
ಕಾಲೇಜ್ ಇರ್ತದದು.
ಹೌದು.
ಅಲ್ಲಿ ರೂಮ್ ಬಾಡಿಗೆ ಅದ್ರದ್ದು ಇದ್ರದ್ದು ಅಂತೇಳಿ ಜಾಸ್ತಿ ರೊಕ್ಕ ಇರಬೇಕಾಗ್ತದ.
ಹಾಕದ.
ಹೆಂಗ ಮಾಡೋದು ಅಂತೇಳಿ ತಂದಿದ್ದವ ಮತ್ತೊಬ್ಬರ ಬಲ್ಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಆ ಸಿಟ್ಯಾಗ ಕಾಲೇಜ್ದಾಗ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಕಲಿಸ್ತಿದ್ದ.
ಎಲ್ಲಿ?
ಸಿಟ್ಯಾಗ.
ಸಿಟ್ಯಾಗ.
ಹೌದು.
ಸಾಲಿ ಕಲಿಸ್ತಿದ್ದ.
ಹ್ಮ್.
ಮುಂದ ಮಗನ ಸಾಲಿ ಮುಗೀತು, ಮುಂದ ದೊಡ್ಡ ನೌಕರಿ ಆಯ್ತು.
ಹೌದಪ್ಪ, ಹೌದಾಯ್ತು.
ಯಾವ ನೌಕರಿ ಆಯ್ತು?
ದೊಡ್ಡ ನೌಕರಿ ಆಯ್ತು.
ದೊಡ್ಡ ನೌಕರಿ ಆದ ಕೂಡಲೇ ಮಗನಿಗೆ ಖುಷಿ ಆಯ್ತು. ಅದೇ ಖುಷಿ ಒಳಗ ತಂದಿಗೆ ಫೋನ್ ಹಚ್ಚದ.
ಏನಂತ ಹೇಳಿ?
ಯಪ್ಪಾ, ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗಿದ್ದಕ್ಕ ಪ್ರತಿಫಲ ಸಿಕ್ತು, ನನಗ ನೌಕರಿ ಆಗ್ಯದಪ್ಪ ಅಂದ ಕೂಡಲೇ ತಂದಿಗೆ ಆನಂದ ಆಯ್ತು.
ಹಾ. ಸಿಕ್ಕದ. ಹೌದು.
ಆನಂದ ಆದ ಕೂಡಲೇ ಅದೇ ಸಮಯದೊಳಗ ಮಗ ಒಂದು ಮಾತು ಹೇಳ್ತಾನ.
ಏನು ಮಾತಾ?
ಯಪ್ಪಾ, ಇಲ್ಲೇ ನಾ ನೌಕರಿ ಮಾಡ್ತೀನಲ್ಲ, ಇಲ್ಲೇ ನಾ ನೌಕರಿ ಮಾಡ್ತೀನಲ್ಲ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಹಾ. ಹೌದು. ಹ್ಞೂ. ಹೌದು ಹೌದು, ಆಗ್ಯದ.
8 ದಿವಸ ಆಗನ ಇಬ್ರು ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ಕೆ ಬಾ ಅಂತ ಹೇಳ್ದ.
ಹೌದು, ಹೇಳ್ದ.
ಇಷ್ಟು ಹೇಳ್ದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಯಾಕ?
ಯಾಕ?
ತಾಯಿ ಇರ್ಲಾರ್ದ ಪರದೇಶಿ ಮಗ ಇದ್ದ ತಿಳಿ ತಂದಿ ತಿಳ್ಕೊಂಡ ವಿಶೇಷ ಜ್ಞಾನದ ತಂದೆ ಬಲ.
ಹೌದು, ತಿಳ್ಕೊಂಡ.
ಮನುಷ್ಯನ ಬಲಕ್ಕೆ ವಿಶೇಷ ಜ್ಞಾನದ.
ಆದ.
ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದ, ಅವನ ಖುಷಿನೇ ನನ್ನ ಖುಷಿ, ಅವನ ಸಂತೋಷನೇ ನನ್ನ ಸಂತೋಷ.
ಹಾ.
ಯಪ್ಪ, ಆ ಹುಡುಗಿ ನಿನಗಿಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಯಪ್ಪ, ಮುಗೀತು.
ಇರ್ಲಿ, 8 ದಿವಸ ಆಗ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ 8 ದಿವಸ ಆಗ ನಮ್ಮ ಮಗನ ಲಗ್ನಕ್ಕೆ ತಂದಿ ಸಿಟಿಗೆ ಹೋದ.
ಹಾ. ಹೋದ.
ಸಿಟ್ಯಾಗ ಲಗ್ನ ಭಾರಿ ಆಯ್ತು.
ಬಾರಿ ಆಯ್ತು.
ತಂದಿ ಹೇಳ್ತಾನ, ಯಪ್ಪ, ಲಗ್ನ ರೇ ಭಾರಿ ಆಯ್ತು, ನಾ ತಿರುಗಿ ನನ್ನ ಶಿರಹಟ್ಟಿಗೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನ? ಹಾ. ಹೌದು. ಹೌದು.
ಅವಾಗ ಹಳ್ಳಿಗೆ ಹೋಗ್ತೀನಿ ಅಂದ.
ಹಾ.
ಮಗ ಕಾಲಿಗೆ ಬಿದ್ದ.
ಧಕ್ಕದ ಕಾಲಿಗೆ ಬಿದ್ದು.
ಯಪ್ಪ, ತಾಯಿ ಅಂದ್ರು ನೀನೇ, ತಂದೆ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗ ಅಂದ್ರು ನೀನೇ,
ಹೌದು. ಎಲ್ಲಾನು ನೀನೇ, ಹಾ.
ಎಲ್ಲ ನೀನೇ ಅದಿ. ನಿನಗೆ ವಯಸ್ಸಾಗ್ಯದಪ್ಪ, ನೀ ಹಳ್ಳಿಗೆ ಹೋಗಬೇಡ, ಇಲ್ಲೇ ಒಂದು ಮನಿ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಅಲ್ಲೇ ನನ್ನ ಮನ್ಯಾಗ ಕೂತು ಊಟ ಮಾಡಕತ್ತೆ ಅಂದ ಮಗ.
ಅಪ್ಪ, ಹೌದು.
ಅವಾಗ ತಂದೆ ಹೇಳ್ತಾನ, ಯಪ್ಪ, ಅಲ್ಲಿ ನಾ ಬಂದ್ರೆ ನಿನ್ನ ಹೆಂಡತಿ ವಾಜ್ಯ ಆಗ್ಬೋದು, ಅಲ್ಲಿ ಬ್ಯಾಡ ಅಂದ.
ಏನ್ ಹೇಳಿದ್ರಿ? ಹ್ಞೂ. ಹೌದು. ಬ್ಯಾಡ ಅಂತ ಹೇಳ್ದ.
ಬೇಡ, ಇನ್ನ ಮೈಯಾಗ ಶಕ್ತಿ ಐತಿ, ನಾನು ಅಲ್ಲೇ ಹಳ್ಳಿಯಾಗ ದುಡ್ಕೊಂಡು ಊಟ ಮಾಡ್ತೀನಿ, ನೀವು ಚಂದ ಇರ್ರಿಯಪ್ಪ ಅಂತೇಳಿ ಮಗ ಎಷ್ಟಕ್ಕ ಹೇಳಿದ್ರು ಕೂಡ ಆ ಮಗನ ಮಾತು ಕೇಳಾರ್ದೆ ತಂದಿ ಹಳ್ಳಿಗೆ ಬಂದು ದುಡ್ದು ಊಟ ಮಾಡ್ತಿದ್ದ.
ಹಾ. ಹೌದು. ಹಾ. ಹೌದು. ಮಾಡ್ತಿದ್ದ.
ಏನು?
ದುಡಿದು ಊಟ ಮಾಡ್ತಿದ್ದ.
ದುಡ್ದು ಊಟ ಮಾಡ್ತಿದ್ದ.
ಹಾ.
ಮುಂದ ಸಿಟಿಯಾಗ ನೌಕರಿ ಮಾಡವನಿಗೆ ವರ್ಷ ತುಂಬರ್ದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹೌದು.
ಯಾವ ಮಗ?
ಗಂಡಸ ಮಗ ಹುಟ್ಟಿ ಬಂತು.
ಗಂಡಸ್ ಮಗ ಹುಟ್ಟಿ ಬಂದು 10 ವರ್ಷದವ ಆದ.
ಆದ.
10 ವರ್ಷದ ಕೂಸು ಕೇಳ್ತದ ತಂದಿಗೆ, ಯಪ್ಪ, ಇಲ್ಲೇ ನಮ್ಮ ಮಗಲನ ಮನೆಯವರು ದಿನ ಒಂದು ಊರಿಗೆ ಹೋಗ್ತಾರ, ದಿನ ಒಂದು ಊರ್ದವ್ರು ಅವ್ರ ಮನೆಗೆ ಬರ್ತಾರ, ನಮ್ಮ ಮನೆಗೆ ಯಾರು ಬರಲಾಗ್ಯಾರ, ನಾವು ಯಾವ ಊರಿಗೂ ಹೋಗಲಾಗೇವಿ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತ ಕೂಸ.
ಏನಂತ ಹೇಳಿ? ಹೋ. ಹೌದು. ಹೋಗ್ತಾರ. ಹೌದು. ಹೌದು ಹೌದು. ಹಾ. ಹೌದು, ಕೇಳ್ತು.
ಅವಾಗ ತಂದೆ ಹೇಳ್ತಾನ ನೌಕರಿ ಮಾಡವ, ಯಪ್ಪ, ನಾವು ಪರದೇಶಿಗಳಲ್ಲ, ಸಿರಹಟ್ಟಿ ಒಳಗ ನಮ್ಮ ಅಪ್ಪ ಅದಾನ, ಅಂದ್ರ ಮುತ್ತಿ ಅದ, ನೀನು ಮುತ್ತಿ ಅದಾನ.
ಏನ್ ಹೇಳ್ದ? ಹಾ. ಅಲ್ಲ. ಅದಾನ. ಹೌದು.
ಈ ಸಿಟಿಗೆ ಬಾ, ಈ ಮನಿಗೆ ಬಾ ಅಂತೇಳಿ ಎಷ್ಟು ಕಾಲ ಬಿದ್ರು ಕೂಡ ನಮ್ಮ ಅಪ್ಪ ಬರಲಾಗ್ಯಾನ, ನಾಯರಿ ಏನು ಮಾಡ್ಲಿ ಮಗನ ಅಂದ.
ಹೌದು.
ಅವಾಗ 10 ವರ್ಷದ ಮಗ ಹೇಳ್ತದ, ಯಪ್ಪ, ವಿಚಾರ ಮಾಡಕ್ ಹೋಗಬೇಡ, ನಿಮ್ಮ ಅಪ್ಪ ಇವತ್ತೇ ನಾ ಕರ್ಸ್ಕೋತೀನಿ ಈ ಮನಿಗೆ ಅಲಕತ್ತು.
ಏನ್ ಹೇಳ್ತಾನ? ಹೋಗ್ಬೇಡ. ಹೌದು.